ತನ್ನ ರೂಮಲ್ಲಿ ಕುಳಿತಿದ್ದ ಸುರೇಖಾಳಿಗೆ ಪತಿಯ ಫೋಟೋದ ಮೇಲಿನ ಮಾಲೆ ಚಿಂತೆಯಿಂದ ಕೊರಗುವಂತೆ ಮಾಡಿತ್ತು. ವಯಸ್ಸಾದ ಮೇಲೆ ಒಂಟಿಯಾಗಿ ಇರುವುದು ಎಷ್ಟು ಕಷ್ಟವೋ ಅಷ್ಟೇ ಹೃದಯ ವಿದ್ರಾವಕ ಆಗಿರುತ್ತದೆ. ಯೋಚನೆ ಮಾಡುತ್ತಾ ಮಾಡುತ್ತಾ ಸುರೇಖಾಳ ಮನಸ್ಸು ದುಃಖ ಹಾಗೂ ನೋವಿನಿಂದ ನರಳುತ್ತಿತ್ತು. ಅವಳ ಕಣ್ಣಿಂದ ಕಣ್ಣೀರು ಧಾರೆಯಾಗಿ ಒಂದೇ ಸಮನೆ ಸುರಿಯುತ್ತಿತ್ತು. ತನ್ನ ಪತಿಗೆ ಸಂಬಂಧಿಸಿದ ಎಲ್ಲ ವಸ್ತುಗಳನ್ನು ನೀಟಾಗಿ ಅಲ್ಮಾರಿಯಲ್ಲಿ ಇಡಲಾಗಿತ್ತು. ಪತಿಯ ಹಾಸ್ಯ ಚಟಾಕಿಯಿಂದ ನಗುವಿನಿಂದ ತುಂಬಿರುತ್ತಿದ್ದ ರೂಮು ಈಗ ಒಮ್ಮೆಲೇ ಸ್ಮಶಾನ ಮೌನದಿಂದ ಶಾಂತವಾಗಿದೆ. ಈ ಒಂಟಿತನದ ಮೌನವನ್ನು ಕಳೆಯುವುದು ಸುರೇಖಾಳಿಗೆ ನಿಮಿಷವನ್ನು ವರ್ಷವನ್ನು ಕಳೆದಂತೆ ಆಗುತ್ತಿತ್ತು. ಸುರೇಖಾಳ ಪತಿ ಶಂಕರರು ತೀರಿಕೊಂಡು ಈಗ 15 ದಿನ ಅಷ್ಟೇ ಆಗಿತ್ತು. ಅವರ ಅಂತ್ಯಕ್ರಿಯೆ ಮುಗಿಸಿದ ನಂತರ ಎಲ್ಲ ಸಂಬಂಧಿಗಳು ಮನೆಗೆ ಬಂದು ಕೆಲವು ದಿನ ಮನೆಯಲ್ಲಿ ಇದ್ದು ಹೋಗಿದ್ದರು. ಅಷ್ಟಕ್ಕೂ ಸುರೇಖಾ ಯಾರೂ ಇಲ್ಲದೆ ಒಬ್ಬಳೇ ಇದ್ದಾಳೆ ಅನ್ನುವ ಹಾಗಿಲ್ಲ. ಅವಳಿಗೆ ಇಬ್ಬರು ಗಂಡು ಮಕ್ಕಳು ಮತ್ತು ಸೊಸೆಯಂದಿರು ಇದ್ದಾರೆ. ದೊಡ್ಡ ಮಗ ದೇವರಾಜನು ತನ್ನದೇ ಆದ ವ್ಯವಹಾರ ಮಾಡುತ್ತಾನೆ ಮತ್ತು ಅವನ ಹೆಂಡತಿ ದ್ರಾಕ್ಷಾಯಿಣಿ ಒಬ್ಬ ಗೃಹಿಣಿಯಾಗಿದ್ದಾಳೆ. ಸಣ್ಣ ಮಗ ರಮೇಶ ಮತ್ತು ಅವನ ಪತ್ನಿ ರಾಧಾ ಬೆಂಗಳೂರಲ್ಲಿ ಒಂದು ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಇಬ್ಬರು ಕೆಲಸ ಮಾಡುತ್ತಾರೆ. ಅವರು ಒಂದೇ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರಿಂದ ಒಬ್ಬರಿಗೊಬ್ಬರು ಪ್ರೀತಿಸಿ ಮದುವೆಯಾಗಿದ್ದರು. ಈಗ ಅವರ ಮದುವೆಯಾಗಿ 2 ವರ್ಷ ಆಗಿದೆ. ಸುರೇಖಾಳು ತನ್ನ ದೊಡ್ಡ ಮಗ ದೇವರಾಜನೊಂದಿಗೆ ಉತ್ತರ ಕರ್ನಾಟಕದ ಒಂದು ಸಿಟಿಯಲ್ಲಿ ಇರುತ್ತಿದ್ದಳು. ಅವಳು BP ಮತ್ತು ಶುಗರ್ನಿಂದ ಬಳಲುತ್ತಿದ್ದಳು. ಹೆಚ್ಚಾಗಿ ಅವಳ ಆರೋಗ್ಯ ಚೆನ್ನಾಗಿರುತ್ತಿದ್ದಿಲ್ಲ. ಅದಕ್ಕಾಗಿ ಅವಳಿಗೆ ಹೆಚ್ಚು ಎದ್ದು ಅಡ್ಡಾಡಲು ಕೂಡ ಆಗುತ್ತಿರಲಿಲ್ಲ. ಅವಳ ಪತಿ ಶಂಕರರು ಬದುಕಿದ್ದಾಗ ಅವಳ ಊಟ ತಿಂಡಿಯ ಹಾಗೂ ಔಷಧಿ ಮಾತ್ರೆಗಳ ಪೂರ್ತಿ ಕಾಳಜಿ ಮಾಡುತ್ತಿದ್ದರು. ಅವಳಿಗೆ ಯಾವುದೇ ಅನಾನುಕೂಲ ಆಗದಂತೆ ನೋಡಿಕೊಳ್ಳುತ್ತಿದ್ದರು. ಆದರೆ ಅಚಾನಕ್ಕಾಗಿ ಪತಿಯ ನಿಧನದ ನಂತರ ಅವಳ ಜೀವನದ ಪರಿಸ್ಥಿತಿ ಅಸ್ತವ್ಯಸ್ತವಾಗಿತ್ತು. ತಂದೆಯ ಅಂತ್ಯಕ್ರಿಯೆಯ ನಂತರ ಸಣ್ಣ ಮಗ ಸುರೇಖಾನನ್ನು ತನ್ನ ಜೊತೆ ಕರೆದುಕೊಂಡು ಹೋಗಲು ನಿರ್ಧರಿಸ್ತಾನೆ. ಆದರೆ ಆಗ ಸುರೇಖಾಳ ದೊಡ್ಡ ಸೊಸೆ ದ್ರಾಕ್ಷಾಯಿಣಿ ನಗುತ್ತಾ, ಅರೆ ಅಣ್ಣ, ನೀವಿಬ್ಬರು ನೌಕರಿ ಮಾಡಲು ಹೋಗ್ತೀರಿ, ಅತ್ತೆ ಮನೆಯಲ್ಲಿ ಆಗುವುದಿಲ್ಲ, ಅವರಿಗೆ ಬೇಜಾರಾಗುತ್ತದೆ, ಅವರು ಇಲ್ಲಿಯೇ ಇರಲಿ ಬಿಡಿ, ನಾವು ಅವರನ್ನು ತುಂಬ ಕಾಳಜಿಯಿಂದ ನೋಡ್ಕೊಳ್ತೇವೆ, ನೀವೇನು ಚಿಂತೆ ಮಾಡಬೇಡಿ ಅಂತ ಹೇಳಿ ಕಳುಹಿಸಿದ್ಲು. ಅವರು ತಮ್ಮ ಜೀವನವನ್ನು ಖುಷಿಯಿಂದ ಚೆನ್ನಾಗಿಯೇ ನಡೆಸ್ತಿದ್ರು. ಅವರು ಕೇವಲ ಸುರೇಖಾಳ ಪತಿಯ ಪೆನ್ಷನ್ ಹಣದ ಆಸೆಗಾಗಿ ಅವಳನ್ನು ತಮ್ಮ ಹತ್ತಿರ ಇರಿಸಿಕೊಂಡಿದ್ದರು. ತನ್ನ ದೊಡ್ಡ ಮಗನನ್ನು ಕರೆದು, ಮಗನೇ, ನನ್ನ ಆರೋಗ್ಯ ಸರಿಯಾಗಿಲ್ಲ, ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಡಾಕ್ಟರ್ಗೆ ತೋರಿಸು ಅಂತ ಕೇಳಿಕೊಂಡಾಗ ದೇವರಾಜನು ಸಿಟ್ಟಿನಿಂದ, ಅಮ್ಮ, ನನಗೀಗ ಸಮಯವಿಲ್ಲ, ತುಂಬ ಕೆಲಸವಿದೆ.
ಅಂತ ಹೇಳಿದಾಗ ದೇವರಾಜನು, ಅಮ್ಮ ನೀನೊಂದು ಕೆಲಸ ಮಾಡು, ನೀನು ರಮೇಶನಿಗೆ ಫೋನ್ ಮಾಡು, ನೀನು ರಮೇಶನಿಗೆ ಫೋನ್ ಮಾಡಿ ಹಣ ಕಳಿಸಿಕೊಡು ಅಂತ ಕೇಳು, ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತೇನೆ ಅಂತ ಹೇಳಿದ. ಸುರೇಖಾಳ ಮಾತು ಕೇಳಿ ದ್ರಾಕ್ಷಾಯಿಣಿ ಮಧ್ಯೆ ಬಾಯಿ ಹಾಕುತ್ತಾ, ಮಗನ ಆದಾಯದ ಮೇಲೆ ಕಣ್ಣಿಟ್ಟಿರುವ ನೀನೆಂತಹ ತಾಯಿದ್ದೀಯಾ? ದೊಡ್ಡ ರೋಗ ಹರಡಿದ್ದರಿಂದ ನಮ್ಮ ಎಲ್ಲ ವ್ಯವಹಾರ ಕೈಕೊಟ್ಟಿವೆ. ಆದರೆ ಮೈದುನ ತನ್ನ ನೌಕರಿಯಿಂದ ಕೈ ತುಂಬ ಹಣ ಗಳಿಸ್ತಾ ಇದ್ದಾನೆ. ನಮಸ್ಕಾರ, ಹೇಗಿದ್ದೀಯಾ ನೀನು ಅಂದಾಗ, ಮಗನೇ ನನ್ನ ಆರೋಗ್ಯ ಸರಿಯಿಲ್ಲ, ಅದಕ್ಕೆ ಆಸ್ಪತ್ರೆಗೆ ಹೋಗಬೇಕು ಅಂದ್ಕೊಂಡಿದ್ದೇನೆ ಅಂತ ಹೇಳಿದಾಗ ರಮೇಶನು, ಅರೆ ಅಮ್ಮ, ನಿನ್ನ ಆರೋಗ್ಯ ಸರಿಯಿಲ್ಲ ಅಂತ ಹೇಳ್ತಿದ್ದೀಯಾ, ಆಸ್ಪತ್ರೆಗೆ ಹೋಗಲಿಕ್ಕೆ ಇದುವರೆಗೂ ವಿಚಾರ ಏಕೆ ಮಾಡ್ತಿದ್ದೀಯಾ, ಹೋಗಿ ತೋರಿಸ್ಕೊಳ್ಬಾರ್ದೆ ಅಂತ ಕೇಳಿದಾಗ ಸುರೇಖಾಳು, ಇಲ್ಲ ಮಗನೇ, ಅದೇನೆಂದರೆ ನನಗೆ ಸ್ವಲ್ಪ ಹಣದ ಅವಶ್ಯಕತೆ ಇದೆ ಅಂತ ಹೇಳಿದಳು. ಮಗನೇ ಹಣ ಬಂದಿತಾ, ನಡಿ, ಹಣ ಬಂದಿದ್ದರೆ ನನ್ನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗು ಅಂತ ಹೇಳಿದಾಗ ದೇವರಾಜನು, ಹಾಂ ಅಮ್ಮ, ಹಣ ಜಮಾ ಆಗಿದೆ, ಆದರೆ ಈಗಲೇ ನಿನ್ನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗಲು ಆಗೋದಿಲ್ಲ, ನನಗೀಗ ಕೆಲಸವಿದೆ, ಆಮೇಲೆ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿ ಅವನು ಮನೆಯಿಂದ ಹೊರಗೆ ಹೋದ. ಹೆತ್ತ ತಾಯಿ ಸುರೇಖಾಳು ಬೇಜಾರು ಮಾಡಿಕೊಂಡು ತನ್ನ ಬೆಡ್ ಮೇಲೆ ಮಲಗಿ ಮಗ ಮರಳಿ ಬರುವುದನ್ನೇ ಕಾಯುತ್ತಿದ್ಲು. ಅವನು ಬಹಳ ಹೊತ್ತಿನವರೆಗೂ ಬಾರದೇ ಇದ್ದಾಗ ಸುರೇಖಾಳು ತನ್ನ ದೊಡ್ಡ ಸೊಸೆ ದ್ರಾಕ್ಷಾಯಣಿಯನ್ನು ಕರೆದು, ಸೊಸೆ ನೀನೇ ನನ್ನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗು, ನನಗೆ ಬಹಳ ಜ್ವರ ಬಂದಿರುವ ಹಾಗೆ ಕಾಣಿಸ್ತಿದೆ, ಅದಕ್ಕಾಗಿ ನಾನು ದಿನಪೂರ್ತಿ ನಿಮ್ಮನ್ನು ನೋಡುತ್ತಾ ನಿಮ್ಮ ಸೇವೆ ಮಾಡುತ್ತಾ ಕುಳಿತುಕೊಳ್ಳಲು ಆಗುವುದಿಲ್ಲ ಅಂತ ಸಿಟ್ಟಿನಿಂದ ಹೇಳಿದಾಗ ಸೊಸೆ, ನಾನು ದೇವರಾಜುಗೆ ಹೇಳಿದ್ದೆ, ಆದರೆ ಅವನು ಏನೋ ಕೆಲಸ ಅಂತ ಹೊರಗೆ ಹೋಗಿದ್ದಾನೆ, ಬರುವುದು ಎಷ್ಟೊತ್ತಾಗುತ್ತದೆಯೋ ಏನೋ ಅಂತ ಸುರೇಖಾ ನೋವಿನ ಧ್ವನಿಯಲ್ಲಿ ಹೇಳಿದಾಗ ದ್ರಾಕ್ಷಾಯಣಿಯು ಜೋರು ಧ್ವನಿಯಿಂದ, ಅವರು ಹೊರಗೆ ಹೋದರೆ ನಾನೇನು ಮಾಡಲಿ, ನಾನು ಮನೆಯ ಕೆಲಸ ಮಾಡಲೋ ಅಥವಾ ನಿನ್ನನ್ನು ತೋರಿಸಲಿಕ್ಕೆ ಆಸ್ಪತ್ರೆಗೆ ಅಡ್ಡಾಡಲೋ, ಸುಮ್ಮನೆ ಬಿದ್ದು ಹೊರಡು, ನಿಮ್ಮ ಮಗ ಬರುವವರೆಗೆ ತಲೆ ತಿನ್ನಬೇಡ ಅಂತ ಒದರಾಡಿ ಹೋದಳು. ಸೊಸೆಯ ಇಂತಹ ಮಾತು ಕೇಳಿ ಸುರೇಖಾಳು ಬೇಜಾರಾಗಿ ಸುಮ್ಮನೆ ಬೆಡ್ ಮೇಲೆ ಮಲಗಿ ತನ್ನ ಇಂತಹ ಪರಿಸ್ಥಿತಿಯನ್ನು ನೆನೆದು ಕಣ್ಣೀರು ಸುರಿಸಿದಳು. ಮಗನ ದಾರಿ ಕಾಯುತ್ತಾ ಕಾಯುತ್ತಾ ಸುರೇಖಾ ಹತಾಶೆಯಾಗಿದ್ದಳು. ಆದರೆ ದೇವರಾಜನು ರಾತ್ರಿ 12 ಗಂಟೆಗೆ ಮನೆಗೆ ಬಂದ. ಅದು ಸಾರಾಯಿ ಕುಡಿದುಕೊಂಡು ಬಂದಿದ್ದ. ಒಳಗೆ ಬರುತ್ತಲೇ ಅವನು ಸೀದಾ ತನ್ನ ರೂಮಿಗೆ ಹೋದ. ತನ್ನ ತಾಯಿಯನ್ನು ತಿರುಗಿಯೂ ನೋಡಲಿಲ್ಲ. ಆದರೆ ಅವನ ಧ್ವನಿ ಕೇಳಿ ಅವನು ನಿಶೆಯಲ್ಲಿ ಇದ್ದಾನೆ ಅಂತ ಸುರೇಖಾಳು ತಿಳಿದುಕೊಂಡಳು. ಇಂತಹ ಪರಿಸ್ಥಿತಿಯಲ್ಲಿ ಅವನಿಗೆ ಏನು ಹೇಳುವುದು ಅಂತ ಅವಳು ಹಾಗೆ ಸುಮ್ಮನೆ ತನ್ನ ಬೆಡ್ ಮೇಲೆ ಬಿದ್ದುಕೊಂಡಿದ್ದಳು. ಆರೋಗ್ಯ ಸರಿಯಿಲ್ಲದಿದ್ದರಿಂದ ಅವಳು ಸರಿಯಾಗಿ ಊಟ ಮಾಡಿರಲಿಲ್ಲ. ಅವಳ ಮೈಕೈ ಭಾರವಾದಂತೆ ಅವಳಿಗೆ ಅನ್ನಿಸುತ್ತಿತ್ತು. ಊಟ ಉಪಚಾರವಿಲ್ಲದೆ, ಔಷಧಿ ಮಾತ್ರೆ ಇಲ್ಲದೆ ಅವಳು ಬದುಕಿಯೂ ಸತ್ತಂತೆ ಬೆಡ್ ಮೇಲೆ ಬಿದ್ದುಕೊಂಡಿದ್ದಳು. ಆದರೆ ಅವಳ ಈ ಪರಿಸ್ಥಿತಿ ಕಟ್ಟಿಕೊಂಡು ಮನೆಯಲ್ಲಿ ಯಾರಿಗೂ ಏನೂ ಆಗಬೇಕಿರಲಿಲ್ಲ. ಅಲ್ಲಿ ಬೆಂಗಳೂರಲ್ಲಿ ರಮೇಶ ಮತ್ತು ತಮ್ಮ ಕೆಲಸದಿಂದ ತಡರಾತ್ರಿ ಮನೆಗೆ ಬಂದರು. ಆಗ ರಮೇಶನಿಗೆ ತನ್ನ ತಾಯಿ ನೆನಪಿಗೆ ಬಂದು, ನಾನು ಎಂತಹ ನಾಲಾಯಕ್ ಮಗನಿದ್ದೇನೆ, ಕೆಲಸದ ಒತ್ತಡದಲ್ಲಿ ನನ್ನ ತಾಯಿಯ ಆರೋಗ್ಯದ ಬಗ್ಗೆ ವಿಚಾರಿಸಲೇ ಇಲ್ಲ, ಇಂದು ಅವಳ ಆರೋಗ್ಯ ಸರಿ ಇದ್ದಿರಲಿಲ್ಲ ಅಂತ ತನ್ನ ಪತ್ನಿ ರಾಧಾಳಿಗೆ ಹೇಳಿದಾಗ ಅವಳು, ಹಾಗೇನು ವಿಚಾರ ಮಾಡಬೇಡಿ, ನಾನು ಈಗಲೇ ಅತ್ತೆಗೆ ಫೋನ್ ಮಾಡಿ ವಿಚಾರಿಸ್ತೇನೆ ಅಂತ ಹೇಳಿದ್ಲು. ಆಗ ರಮೇಶನು, ಬೇಡ ಬೇಡ, ಇರಲಿ ಬಿಡು, ಈಗ ಬಹಳ ಹೊತ್ತಾಗಿದೆ, ಅಮ್ಮ ಮಲಗಿರಬೇಕು, ಅಷ್ಟಕ್ಕೂ ಅವಳಿಗೆ ಮೈ ಹುಷಾರಿಲ್ಲ, ನಾಳೆ ನಾವು ಪ್ರಾಜೆಕ್ಟಿನ ಸಲುವಾಗಿ ಹೇಗೂ ಹುಬ್ಬಳ್ಳಿಗೆ ಹೋಗಬೇಕಿದೆ, ಫೋನ್ ಮಾಡಿ ಹೋಗೋದು ಬೇಡ, ಹಾಗೆ ಹೋಗಿ ಅಮ್ಮಳಿಗೆ ಅಚಾನಕ್ಕಾಗಿ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿದಾಗ ರಾಧಾಳು ಆಯಿತು ಹಾಗೇ ಮಾಡೋಣ ಅಂತ ಹೇಳಿದಳು. ಇಬ್ಬರು ಸೇರಿ ಮನೆಯಲ್ಲಿ ಉಳಿದಿದ್ದ ಊಟವನ್ನು ತಿಂದು ಬೇಗನೆ ತಮ್ಮ ಲಗೇಜನ್ನು ಪ್ಯಾಕ್ ಮಾಡಿಕೊಂಡ್ರು. ಬೆಳಗಿನ ಫ್ಲೈಟಿಂದ ತಾಯಿ ಇದ್ದ ಶಹರವನ್ನು ಬೇಗನೆ ತಲುಪಿದ್ರು. ಏರ್ಪೋರ್ಟ್ನಿಂದ ತಮ್ಮ ಮನೆಯನ್ನು ತಲುಪಲು ಹೆಚ್ಚು ಸಮಯ ಹಿಡಿಲಿಲ್ಲ. ಬಾಗಿಲ ಕರೆಗಂಟೆ ಬಾರಿಸಿದ ತಕ್ಷಣ ದೇವರಾಜನು ಬಂದು ಬಾಗಿಲು ತೆರೆದು ನೋಡಿದಾಗ ಎದುರಿಗೆ ತನ್ನ ತಮ್ಮ ಮತ್ತು ಅವನ ಪತ್ನಿಯನ್ನು ನೋಡಿ ಅವನ ಮುಖವೇ ಬಾಡಿದಂತಾಯಿತು. ಅರೆ ರಮೇಶ, ನೀನು ಅಂದ ತಕ್ಷಣ ರಮೇಶನು ಮುಗುಳ್ನಗುತ್ತಾ ತನ್ನ ಅಣ್ಣನನ್ನು ತಬ್ಬಿಕೊಂಡ. ಆಗ ಮೂರು ಜನ ಮನೆಯೊಳಗೆ ಬಂದರು. ಆದರೆ ಮೈದುನ ಮತ್ತು ಅವನ ಪತ್ನಿ ಬಂದ ವಿಷಯ ಗೊತ್ತಿಲ್ಲದ ದ್ರಾಕ್ಷಾಯಿಣಿ ತನ್ನ ರೂಮಿನಲ್ಲಿ ತನ್ನ ಮಕ್ಕಳೊಂದಿಗೆ ಇದುವರೆಗೂ ಚಿಂತೆ ಇಲ್ಲದೆ ಮಲಗಿದ್ದಳು. ರಮೇಶ ಮತ್ತು ರಾಧಾ ಸುರೇಖಾಳ ರೂಮಿಗೆ ಹೋದರು ಮತ್ತು ದೇವರಾಜ ತನ್ನ ರೂಮಿಗೆ ಹೋಗಿ ತನ್ನ ಪತ್ನಿಯನ್ನು ಎಬ್ಬಿಸುತ್ತಾ, ಅರೆ ದ್ರಾಕ್ಷಾಯಿಣಿ ಎದ್ದೇಳು, ರಮೇಶ ಹಾಗೂ ರಾಧಾ ಬಂದಿದ್ದಾರೆ ಅಂತ ಹೇಳಿದ. ಯಾವಾಗ ರಮೇಶ ಬಂದಿದ್ದಾನೆ ಅಂತ ದ್ರಾಕ್ಷಾಯಿಣಿಯ ಕಿವಿಗೆ ಬಿದ್ದಿತೋ ಅವಳು ತಟ್ಟನೆ ಎಚ್ಚರಗೊಂಡು ಎದ್ದು ನಿಂತು, ಇದೇನು ಹೇಳ್ತಿದ್ದೀರಿ, ಇಷ್ಟು ಬೆಳಿಗ್ಗೆ ಬೆಳಿಗ್ಗೆನೆ ಅವನು ಹೇಗೆ ಬಂದ ಅಂತ ಅವಸರದಿಂದ ತನ್ನ ಕೆದರಿದ ಕೂದಲನ್ನು ತನ್ನ ಹೆದರಿಕೆಯ ಸ್ವರದಲ್ಲಿ ಕೇಳಿದಳು. ಆಗ ದೇವರಾಜನು ಯೋಚನೆ ಮಾಡುತ್ತಾ, ಈ ವಿಷಯ ನನಗೂ ತಿಳಿಯುತ್ತಿಲ್ಲ, ಇವರು ಅಚಾನಕ್ಕಾಗಿ ಇಲ್ಲಿಗೆ ಏಕೆ ಬಂದರು ಅಂತ, ಬಹುಶಃ ಅವರದೇನಾದರೂ ಇಲ್ಲಿ ಕೆಲಸ ಇದ್ದಿರಬಹುದು ಅಂತ ಹೇಳಿದ. ಅಲ್ಲಿ ರಮೇಶ ಮತ್ತು ರಾಧಾ ಸುರೇಖಾಳ ರೂಮಿಗೆ ಹೋಗಿ ನೋಡಿದಾಗ ಅವಳು ಮಲಗಿದ್ದಳು. ಇಬ್ಬರು ಸುರೇಖಾಳ ಕಾಲು ಮುಟ್ಟಿ ನಮಸ್ಕರಿಸಿದರು. ಅವಳ ಕಾಲನ್ನು ಮುಟ್ಟಿದಾಗ ಅವಳ ಮೈಯಲ್ಲಿ ತುಂಬ ಜ್ವರ ಇದೆ ಅಂತ ಇಬ್ಬರಿಗೂ ಅನ್ನಿಸಿತು. ಅವಳ ಅಕ್ಕಪಕ್ಕ ಯಾವುದೇ ಔಷಧಿ ಮತ್ತು ಮಾತ್ರೆಗಳು ಇಟ್ಟಿದ್ದಿಲ್ಲ. ಆಗ ರಮೇಶನು ರಾಧಳಿಗೆ, ಅರೆ ರಾಧಾ, ಅಮ್ಮನಿಗೆ ಬಹಳ ಜ್ವರವಿದೆ ಅಂತ ಬೇಸರ ಗೊಳ್ಳುತ್ತಾ ಹೇಳಿದಾಗ ರಾಧಾಳು ಆಚೆ ಈಚೆ ಕಣ್ಣಾಡಿಸುತ್ತಾ, ಆದರೆ ಇಲ್ಲೆಲ್ಲೂ ಔಷಧಿ ಮಾತ್ರೆಗಳನ್ನು ಇಟ್ಟಿಲ್ಲ ಅಂತ ಹೇಳಿದಳು. ಆಗ ರಮೇಶನು ತನ್ನ ಅಣ್ಣನಿಗೆ ಕೂಗುತ್ತಾ, ಅಣ್ಣ ಬೇಗನೆ ಇಲ್ಲಿಗೆ ಬಾ ಅಂತ ಕರೆದಾಗ ಸುರೇಖಾಳಿಗೆ ಎಚ್ಚರವಾಯಿತು.
ಹಾಗೆ ಎಚ್ಚರಗೊಂಡ ಸುರೇಖಾಳು, ಅರೆ ನನ್ನ ಮಕ್ಕಳೇ, ನೀವು ಯಾವಾಗ ಬಂದ್ರಿ, ನೀವು ಬರೋದನ್ನು ತಿಳಿಸಲೇ ಇಲ್ಲ ಅಂತ ಖುಷಿಯಿಂದ ಕೇಳಿದಾಗ ರಮೇಶನು, ಅದೆಲ್ಲ ಇರಲಿ ಅಮ್ಮ, ನಿನಗೆ ಇಷ್ಟು ಜ್ವರವಿದೆ, ಔಷಧಿ ಮಾತ್ರೆಗಳನ್ನು ಏಕೆ ತೆಗೆದುಕೊಂಡಿಲ್ಲ ಅಂತ ಮೊದಲು ಹೇಳು ಅಂತ ಕೇಳಿದಾಗ ಅದೇ ವೇಳೆ ಸುರೇಖಾ ಎದ್ದು ಕುಳಿತುಕೊಳ್ಳಲು ಪ್ರಯತ್ನಿಸಿದಳು. ಆಗ ರಮೇಶ ಮತ್ತು ರಾಧಾ ಅವಳ ಬೆನ್ನನ್ನು ಹಿಡಿದು ಎಬ್ಬಿಸಿ ಕೂರಿಸಿದರು. ಆಗ ಸುರೇಖಾ, ಹಾ ಮಗನೇ, ಸ್ವಲ್ಪ ಜ್ವರವಿದೆ ಅಂತ ಹೇಳಿದಾಗ, ಏನಮ್ಮ ಇದು ಸ್ವಲ್ಪ ಜ್ವರನ, ಜ್ವರದಿಂದ ನಿಮ್ಮ ಮೈಯೆಲ್ಲ ನಡುಗುತ್ತಿದೆ, ನೀವು ಸ್ವಲ್ಪ ಜ್ವರ ಅಂತಿದೆಯಲ್ಲ ಅಂತ ಹೇಳುತ್ತಾ ರಮೇಶನು ಮತ್ತೆ ತನ್ನ ಅಣ್ಣನನ್ನು ಕೂಗಿ ಕರೆದ. ಆಗ ದೇವರಾಜನು, ಹಾಂ ಹಾಂ ಈಗಲೇ ಬಂದೆ ಅಂತ ಅನ್ನುತ್ತಾ ಅವನು ತನ್ನ ಪತ್ನಿಯೊಂದಿಗೆ ಅವಸರದಿಂದ ಸುರೇಖಾಳ ರೂಮಿಗೆ ಬಂದಾಗ ರಮೇಶನು, ಅಮ್ಮಳಿಗೆ ಇಷ್ಟು ಜ್ವರ ಬಂದಿದೆ, ನಿಮಗೆ ಅವಳ ಬಗ್ಗೆ ಒಂದಿಷ್ಟು ಕಾಳಜಿ ಇಲ್ವಾ ಎಂದಾಗ, ಅದು ನಾನು ನಿನ್ನ ಅತ್ತಿಗೆಗೆ ಔಷಧಿಗಳನ್ನು ಅಮ್ಮನ ಬಳಿ ಇಡಲು ಹೇಳಿದ್ದೆ, ಆದರೆ ಅವಳು ಕೆಲಸ ಮಾಡ್ತಾ ಮಾಡ್ತಾ ಪಾಪ ಅವಳಿಗೆ ಪುರ್ಸೊತ್ತೇ ಸಿಕ್ಕಿರಲಿಕ್ಕಿಲ್ಲ, ಅದಕ್ಕಾಗಿ ಅವಳು ನನ್ನ ಮಾತನ್ನು ಅಲಕ್ಷ್ಯ ಮಾಡಿರಬೇಕು ಅಂತ ಹೇಳಿದ. ಅದೇ ಸಮಯಕ್ಕೆ ಸುರೇಖಾಳು ನೋವಿನಿಂದ ನರಳುತ್ತಿದ್ದಳು. ರಮೇಶ ಮತ್ತು ರಾಧಾ ಅವಳಿಗೆ ಸಹಾಯ ಮಾಡುತ್ತಾ ಎಬ್ಬಿಸಿ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಡಾಕ್ಟರರು ಚೆಕಪ್ ಮಾಡಿದಾಗ ಸುರೇಖಾಳಿಗೆ BP ಹೆಚ್ಚಾಗಿದೆ ಮತ್ತು ಶುಗರ್ ಕೂಡ ಕಂಟ್ರೋಲ್ನಲ್ಲಿ ಇಲ್ಲ ಅನ್ನೋದು ಗೊತ್ತಾಯಿತು. ಆಗ ರಾಧಾಳು, ಅತ್ತೆ ನೀವು ಮಾತ್ರೆಗಳನ್ನು ಮತ್ತು ಔಷಧಿಯನ್ನು ತೆಗೆದುಕೊಳ್ಳುತ್ತಿದ್ದಿಲ್ವೇ ಅಂತ ಕೇಳಿದಾಗ ಅವಳು, ಸೊಸೆ, ನನ್ನ ಔಷಧಿ ಮಾತ್ರೆಗಳು ಮುಗಿದು 10 ದಿನಗಳಾಗಿದೆ, ಆಗಿನಿಂದ ಯಾವ ಔಷಧಿಯೂ ಇಲ್ಲ, ಮಾತ್ರೆಗಳನ್ನು ತೆಗೆದುಕೊಂಡಿಲ್ಲ ಅಂತ ಸುರೇಖಾಳ ಮಾತು ಕೇಳಿ ರಮೇಶ ಮತ್ತು ರಾಧಾ ಹೈರಾಣಾಗಿ ನಿಂತುಬಿಟ್ರು. ಅವರು ಡಾಕ್ಟರರು ಬರೆದ ಎಲ್ಲ ಔಷಧಿಗಳನ್ನು ತೆಗೆದುಕೊಂಡು ಮರಳಿ ಮನೆಗೆ ಬಂದು ಸುರೇಖಾಳನ್ನು ಅವಳ ಬೆಡ್ ಮೇಲೆ ಕೂರಿಸಿ ಅವಳಿಗೆ ಮೊದಲಿಗೆ ತಿನ್ನಲು ಕೊಟ್ಟರು. ನಂತರ ಔಷಧಿ ಮಾತ್ರೆಗಳನ್ನು ಕೊಟ್ಟರು. ಸ್ವಲ್ಪ ಸಮಯದಲ್ಲಿಗೆ ಸುರೇಖಾಳಿಗೆ ನಿದ್ದೆ ಬಂದು ಅವಳು ಮಲಗಿಕೊಂಡಳು. ಆಗ ರಮೇಶನು ಸಿಟ್ಟಿನಿಂದ ತನ್ನ ಅಣ್ಣನ ರೂಮಿಗೆ ಹೋಗಿ ನೋಡಿದಾಗ ದೇವರಾಜನು ರೂಮಲ್ಲಿ ಇರಲಿಲ್ಲ. ಅವನ ಅತ್ತಿಗೆ ಬೆಡ್ ಮೇಲೆ ಆರಾಮವಾಗಿ ಮಲಗಿ ರೆಸ್ಟ್ ಮಾಡ್ತಿದ್ಲು. ಅಣ್ಣ ಎಲ್ಲಿದ್ದಾನೆ ಅತ್ತಿಗೆ ಅಂತ ರಮೇಶನು ಸಿಟ್ಟಿನಿಂದ ಕೇಳಿದಾಗ ದ್ರಾಕ್ಷಾಯಣಿಯು ಗಾಬರಿಯಿಂದ ಎದ್ದು ನಿಂತು ತೊದಲು ಬಾಯಿಂದ, ಅವರು ಮಕ್ಕಳನ್ನು ಟ್ಯೂಷನ್ ಬಿಟ್ಟು ಬರಲು ಹೋಗಿದ್ದಾರೆ ಅಂತ ಹೇಳುವಷ್ಟರಲ್ಲಿ ದೇವರಾಜನು ಮನೆಗೆ ಬಂದು, ಏನಾಯಿತು ತಮ್ಮ, ಇಷ್ಟು ಸಿಟ್ಟಲ್ಲಿ ಏಕಿದೆಯಾ ಅಂತ ಕೇಳಿದ. ರಮೇಶನು ಅದೇ ಸಿಟ್ಟಿನಲ್ಲಿ, ಅಣ್ಣ ಮೊದಲು ನೀನು ನನಗೆ ಒಂದು ಮಾತನ್ನು ಹೇಳು, ನೀನು ಅಮ್ಮನಿಗೆ ಔಷಧಿ ಮಾತ್ರೆಗಳನ್ನು ಏಕೆ ತಂದುಕೊಂಡಿಲ್ಲ? ಅವಳ ಆರೋಗ್ಯ ಅಷ್ಟು ಹದಗೆಟ್ಟರು ನೀನು ಅವಳನ್ನು ಆಸ್ಪತ್ರೆಗೆ ಏಕೆ ಕರೆದುಕೊಂಡು ಹೋಗಿಲ್ಲ? ಅವಳು 10 ದಿನದಿಂದ BP ಮತ್ತು ಶುಗರ್ ಮಾತ್ರೆಗಳನ್ನು ತೆಗೆದುಕೊಂಡಿಲ್ಲ ಅಂತ ನಿನಗೆ ಗೊತ್ತಿಲ್ವೇ? ಅದಕ್ಕಾಗಿಯೇ ಈಗ ಅವಳ ಆರೋಗ್ಯ ತುಂಬ ಕೆಟ್ಟಿದೆ ಅಂತ ಕೇಳಿದಾಗ ದೇವರಾಜ ಮತ್ತು ದ್ರಾಕ್ಷಾಯಿಣಿ ಒಬ್ಬರಿಗೊಬ್ಬರು ಮುಖ ನೋಡುತ್ತಾ ನಿಂತರು. ಆಗ ರಮೇಶನು, ನಾನೇನೋ ಕೇಳ್ತಿದ್ದೆ, ಅಣ್ಣ, ಅಮ್ಮಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದೀರೋ ಅಥವಾ ಇಲ್ವೋ ಅಂತ ಅದೇ ಸಿಟ್ಟಿನಲ್ಲಿ ಕೇಳಿದಾಗ ದೇವರಾಜನು, ಅರೆ ನಾನು ದ್ರಾಕ್ಷಾಯಣಿಗೆ ನನಗೆ ಸಮಯವಿಲ್ಲ, ಅದಕ್ಕಾಗಿ ನೀನು ಅಮ್ಮನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗು ಅಂತ ಹೇಳಿದ್ದೆ ಅಂತ ಹೇಳಿದನು. ಆಗ ರಮೇಶನು, ಏಕೆ ಅಂತಹ ಯಾವ ಕೆಲಸದಲ್ಲಿ ಬ್ಯುಸಿ ಆಗಿದ್ರಿ ನೀವು, ಇಂತಹ ಅವಶ್ಯವಾದ ಕೆಲಸವನ್ನು ಮಾಡದಿರುವಷ್ಟು ಅಂತ ತುಸು ಗದರಿಸಿಯೇ ಕೇಳಿದಾಗ ದ್ರಾಕ್ಷಾಯಣಿಯು ಗಾಬರಿಯ ಸ್ವರದಲ್ಲಿ, ನಾನು ದಿನಂಪ್ರತಿ ಮನೆಯ ಕೆಲಸ ಮಾಡಿಯೇ ಸುಸ್ತಾಗ್ತೇನೆ, ಒಂಚೂರು ರೆಸ್ಟ್ ಸಿಗೋದಿಲ್ಲ ನನಗೆ. ನಾನು ಹೇಗೆ ಅತ್ತೆಯನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು? ಹೀಗೆ ಇಬ್ಬರು ಪತಿ ಪತ್ನಿಯರು ಒಬ್ಬರ ಮೇಲೆ ಒಬ್ಬರು ಆರೋಪ ಮಾಡಹತ್ತಿದರು. ಆಗ ದೇವರಾಜನು ಸಿಟ್ಟಿನಿಂದ ತನ್ನ ಪತ್ನಿಯ ಕಪಾಳಕ್ಕೆ ಒಂದು ಜೋರಾದ ಏಟು ಹಾಕಿದ. ಪತಿಯಿಂದ ಕಪಾಳಕ್ಕೆ ಹೊಡೆಸ್ಕೊಂಡ ದ್ರಾಕ್ಷಾಯಿಣಿ ಸುಮ್ಮನಿರದೆ ಅದೇ ಸಮಯ ನಿಷ್ಠುರವಾಗಿ, ಹೌದಾ, ಕೈಯಲ್ಲಿ ಹಣ ಬಂದ ಕೂಡಲೇ ಸಾರಾಯಿ ಕುಡಿಯಲು ಹೋಗಿದ್ರಿ, ರಾತ್ರಿ ನಶೆಯಲ್ಲಿ ತೂರಾಡುತ್ತಾ ಮನೆಗೆ ಬಂದಿದ್ರಿ ನೀವು, ಆದರೆ ಈಗ ಎಲ್ಲ ಆರೋಪವನ್ನು ನನ್ನ ಮೇಲೆ ಹಾಕಲು ನಿಂತಿದ್ದೀರಿ ಅಂತ ಕಡ್ಡಿ ಮುರಿದಂತೆ ಹೇಳಿದಳು. ಯಾವಾಗ ರಮೇಶನಿಗೆ ಅಮ್ಮನ ಆಸ್ಪತ್ರೆಯ ಖರ್ಚಿಗೆ ಅಂತ ಕಳಿಸಿದ ಹಣವನ್ನು ದೇವರಾಜನು ಸಾರಾಯಿ ಕುಡಿದು ಹಾಳು ಮಾಡಿದ್ದಾನೆ ಅಂತ ತಿಳಿಯಿತೋ ಆಗ ಅವನು ಸಿಟ್ಟನ್ನು ತಡೆದುಕೊಳ್ಳಲಾರದೆ ಅಣ್ಣನ ಕಪಾಳಕ್ಕೆ ಒಂದು ಜೋರಾದ ಏಟನ್ನು ಬಿಟ್ಟ. ರಮೇಶನು ಹೊಡೆದ ಹೊಡೆತ ಪೂರ್ತಿ ಮನೆಯಲ್ಲಿ ಪ್ರತಿಧ್ವನಿಸುತ್ತಿತ್ತು. ದೇವರಾಜನು ತನ್ನ ಕೆನ್ನೆಯನ್ನು ಹಿಡಿದುಕೊಂಡು ಸುಮ್ಮನೆ ತಲೆ ತಗ್ಗಿಸಿ ನಿಂತುಬಿಟ್ಟ. ಮನಸ್ಸು ಮಾಡಿದ್ರೆ ಅವನು ತಮ್ಮನ ವಿರುದ್ಧ ಹೊಡೆದಾಡ್ಬೋದಿತ್ತು. ಆದರೆ ಅವನು ಹಾಗೆ ಮಾಡದೆ ತನ್ನ ಸಿಟ್ಟನ್ನು ನುಂಗಿ ಸುಮ್ಮನೆ ನಿಂತುಬಿಟ್ಟ. ಏಕೆಂದರೆ ರಮೇಶ ಮತ್ತು ರಾಧಾ ಕಳುಹಿಸುತ್ತಿದ್ದ ಹಣದಿಂದಲೇ ಅವನ ಪರಿವಾರದ ಪಾಲನೆ ಪೋಷಣೆ ಆಗುತ್ತಿತ್ತು. ಅದಕ್ಕಾಗಿ ದೇವರಾಜ ಮತ್ತು ದ್ರಾಕ್ಷಾಯಣಿ ಕಲ್ಲಿನಂತೆ ಸುಮ್ಮನೆ ನಿಂತುಬಿಟ್ರು. ಆಗ ರಾಧಾ, ನಿಮ್ಮಿಬ್ಬರಿಗೂ ನಾಚಿಕೆ ಆಗಬೇಕು. ನೀವು ಅತ್ತೆಯೊಂದಿಗೆ ನಡೆದುಕೊಂಡಂತೆ ಯಾರೂ ತಮ್ಮ ವಿರೋಧಿಗಳೊಂದಿಗೆ ಹೀಗೆ ನಡೆದುಕೊಳ್ಳೋದಿಲ್ಲ. ಅಕ್ಕ, ನೀನು ದೇವರ ಸಮಾನರಾದ ಅತ್ತೆ ಸೇವೆ ಮಾಡುವ ಬದಲಿಗೆ ಅವಳನ್ನು ಬದುಕಿಯೂ ಸತ್ತಂತೆ ಮಾಡಿದ್ದೀಯಾ ಅಂತ ಅವಳು ಕೂಡ ಸಿಟ್ಟನ್ನು ತಡೆಯದೆ ಮತ್ತು ತಾವು ಕಳಿಸಿದ ಹಣ ಉಪಯೋಗವಾಗದೆ ಪೋಲಾಗಿದ್ದನ್ನು ಕಂಡು ಹೇಳಿದಳು. ಆಗ ರಮೇಶನು, ನಾವು ಪ್ರತಿ ತಿಂಗಳು ಕಳಿಸಿದ ಹಣ ಏನಾಯಿತು? ನಿನ್ನೆ ನಾನು ಅಮ್ಮನ ಆಸ್ಪತ್ರೆ ಖರ್ಚಿಗೆ ಅಂತ ಕಳಿಸಿದ ಹಣದಲ್ಲಿ ಸ್ವಲ್ಪ ಹಣವನ್ನು ಅವಳನ್ನು ಡಾಕ್ಟರ್ಗೆ ತೋರಿಸಲು ಖರ್ಚು ಮಾಡಲಿಲ್ಲ. ಎಲ್ಲ ಹಣವನ್ನು ನೀವೇ ತಿಂದು ನೀರು ಕುಡಿದ್ರಿ ಅಂತ ಹೇಳಿ ರಮೇಶ ಮತ್ತು ರಾಧಾ ಸುರೇಖಾಳ ರೂಮ್ಗೆ ಹೋದರು. ಅಲ್ಲಿ ರಮೇಶನು ತನ್ನ ಪತ್ನಿ ರಾಧಾಳಿಗೆ, ರಾಧಾ, ನೀನು ಅಮ್ಮನನ್ನು ಚೆನ್ನಾಗಿ ನೋಡ್ಕೊ, ಪೂರ್ತಿಯಾಗಿ ಅವಳ ಸೇವೆ ಮಾಡು ಮತ್ತು ಅವಳು ಏನು ತಿನ್ನಲು ಬಯಸ್ತಾಳೋ ಅದನ್ನು ಕೂಡಲೇ ಕೊಡು. ಪ್ರಾಜೆಕ್ಟ್ನ ಕೆಲಸವನ್ನು ನಾನು ನೋಡ್ಕೊಳ್ತೇನೆ. ಅಮ್ಮನ ಸೇವೆಯಲ್ಲಿ ಯಾವುದೇ ಕೊರತೆ ಆಗಬಾರ್ದು. ಕೆಲಸ 2 ದಿನದಲ್ಲಿ ಮುಗಿದ್ರೆ ನಾವು ನಾಡಿದ್ದು ಬೆಂಗಳೂರಿಗೆ ಮರಳಿ ಹೋಗ್ಬೋದು. ಅಮ್ಮನ ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಕೆ ಕಂಡ್ರೆ ನೀನು ಅವಳ ಸಾಮಾನುಗಳನ್ನು ಪ್ಯಾಕ್ ಮಾಡು ಅಂತ ಹೇಳಿದಾಗ ರಾಧಾಳು, ರೀ, ನೀವು ಏನು ಚಿಂತೆ ಮಾಡಬೇಡಿ, ನಾನು ಅತ್ತೆ ಹತ್ತಿರವೇ ಇರ್ತೇನೆ, ಅವರನ್ನು ಚೆನ್ನಾಗಿ ನೋಡ್ಕೊಳ್ತೇನೆ, ನೀವೀಗ ಹೋಗಿ ಅಂತ ಹೇಳಿದಳು. ತನ್ನ ಪತ್ನಿಯ ಮೇಲೆ ಪೂರ್ತಿಯಾಗಿ ಭರವಸೆ ಇಟ್ಟು ರಮೇಶನು ಮನೆಯಿಂದ ತನ್ನ ಕೆಲಸಕ್ಕೆ ಹೋದನು. ಅವನಿಗೆ ಪ್ರಾಜೆಕ್ಟ್ನ ಕೆಲಸ ಮಾಡುತ್ತಾ ಮಾಡುತ್ತಾ ಸಂಜೆ ಆಯಿತು. ರಾಧಾಳು ಅತ್ತೆಗೋಸ್ಕರ ಬಿಸಿಯಾದ ರಾಗಿ ಗಂಜಿಯನ್ನು ಮಾಡಿದ್ಲು. ಏಕೆಂದರೆ ಡಾಕ್ಟರ್ ಸುರೇಖಾಳಿಗೆ ಲಘು ಆಹಾರವನ್ನು ಕೊಡಲು ಹೇಳಿದ್ರು.
ರಾಧಾಳು ಗಂಜಿಯನ್ನು ತನ್ನ ಕೈಯಿಂದಲೇ ಅತ್ತೆಗೆ ಕುಡಿಸಿದ್ಲು. ಔಷಧಿ ಮಾತ್ರೆಗಳನ್ನು ಕೊಟ್ಟು ಸ್ವಲ್ಪ ಹೊತ್ತಿನ ನಂತರ ಮತ್ತೆ ಸ್ವಲ್ಪ ಹಣ್ಣುಗಳನ್ನು ತಿನ್ನಲು ಕೊಟ್ಲು. ಸುರೇಖಾಳ ಮೈಯಲ್ಲಿ ಇನ್ನು ಸ್ವಲ್ಪ ನೋವು ಹಾಗೆ ಇದ್ದಿದ್ದರಿಂದ ರಾಧಾಳು ಅವಳ ಕಾಲನ್ನು ಒತ್ತಿದ್ಲು. ಸೊಸೆಯು ಇಷ್ಟು ಸೇವೆ ಮಾಡೋದನ್ನು ಕಂಡು ಸುರೇಖಾಳು ರಾಧಾಳನ್ನು ಬಾಯಿ ತುಂಬ ಹಾರೈಸಿದಳು. ದೇವರಾಜ ಮತ್ತು ದ್ರಾಕ್ಷಾಯಣಿಯು ರಾಧಾಳು ತನ್ನ ಅತ್ತೆ ಸೇವೆ ಮಾಡುವುದನ್ನು ನೋಡಿ ಹೊಟ್ಟೆ ಕಿಚ್ಚು ಪಡುತ್ತಿದ್ದರು. ಹೊಟ್ಟೆ ಕಿಚ್ಚಿನಿಂದ ದ್ರಾಕ್ಷಾಯಣಿಯು ಅಡುಗೆ ಮನೆಯಲ್ಲಿ ಯಾರಿಗೂ ಅಡುಗೆ ಮಾಡಲಿಲ್ಲ. ಯಾವಾಗ ರಾಧಾಳು ಎಲ್ಲ ಪಾತ್ರೆಗಳು ಖಾಲಿ ಇದ್ದಿದ್ದನ್ನು ನೋಡಿದ್ಲೋ ಆಗ ಅವಳು ದ್ರಾಕ್ಷಾಯಣಿಗೆ ಚಪಾತಿ ಮತ್ತು ಆಲೂಗೆಡ್ಡೆಯ ಪಲ್ಯ ಮಾಡಲು ಹೇಳಿದ್ಲು. ಈಗ ದ್ರಾಕ್ಷಾಯಣಿಯು ಆಗುವುದಿಲ್ಲ ಅಂತ ಹೇಗೆ ಹೇಳುತ್ತಾಳೆ, ಸುಮ್ಮನೆ ನಿಂತು ಎಲ್ಲ ಅಡುಗೆಯನ್ನು ಮಾಡಿದ್ಲು. ಊಟ ಮಾಡುತ್ತಾ ರಾಧಾಳು ಸುರೇಖಾಳಿಗೆ, ಅತ್ತೆ, ನಿಮಗೆ ಮತ್ತೆ ಏನನ್ನಾದರೂ ತಿನ್ನುವ ಮನಸ್ಸಿದೆಯೇ? ನಾನು ಮಾಡಿಕೊಡ್ತೇನೆ ಹೇಳ್ರಿ ಅಂತ ಕೇಳಿದಾಗ ಸುರೇಖಾಳು ಏನೂ ಬೇಡ ಅಂತ ನಿರಾಕರಿಸಿದ್ಲು. ರಾಧಾಳು ತನ್ನ ಅತ್ತೆಯೊಂದಿಗೆ ಕುಳಿತು ಹಾಗೆ ಮಾತನಾಡುತ್ತಾ ತಾನು ಕಾಲೇಜು ಕಲಿಯುವಾಗ ನಡೆದ ಎಲ್ಲ ತಮಾಷೆಯ ಪ್ರಸಂಗಗಳನ್ನು ಹೇಳಿ ಸುರೇಖಾಳನ್ನು ನಗಿಸುವ ಪ್ರಯತ್ನ ಮಾಡಿದ್ಲು. ಸುರೇಖಾಳು ರಾಧಾಳ ಮಾತಿಗೆ ನಗುತ್ತಾ ನಗುತ್ತಾ ತನ್ನ ದುಃಖ ದುಮ್ಮಾನ ಎಲ್ಲವನ್ನೂ ಮರೆತಳು. ತನ್ನ ಪತಿ ತೀರಿಕೊಂಡ ನಂತರ ಮೊದಲ ಬಾರಿಗೆ ಅವಳು ಚೆನ್ನಾಗಿ ನಕ್ಕಿದ್ದಳು. ತನ್ನ ಜೀವನದಲ್ಲಿ ಮತ್ತೆ ಖುಷಿಯು ಬಂದಿದೆ ಅಂತ ಅವಳಿಗೆ ಅನಿಸಿತು. ಅತ್ತೆಯ ಸೇವೆ ಮಾಡುತ್ತಾ ರಾಧಾಳು ದ್ರಾಕ್ಷಾಯಿಣಿಗೆ ಎಲ್ಲರಿಗೂ ಆಗುವಷ್ಟು ಅಡುಗೆ ಮಾಡಲು ಹೇಳುತ್ತಿದ್ದಳು. ದ್ರಾಕ್ಷಾಯಣಿಯು ತನ್ನ ಮೂಗು ಮುರಿಯುತ್ತಾ ಅಡುಗೆ ಮಾಡುತ್ತಿದ್ದಳು. ಜೊತೆಗೆ ತನ್ನ ಪತಿಗೆ ಅಡುಗೆ ಮಾಡಲು ಸಹಾಯ ಮಾಡಲು ಹೇಳಿ ಅವನಿಂದ ಪಾತ್ರೆಗಳನ್ನು ತೊಳೆಸಿಕೊಳ್ಳುತ್ತಿದ್ದಳು. ಮಕ್ಕಳು ಕೂಡ ತಮ್ಮ ಚಿಕ್ಕಮ್ಮಳೊಂದಿಗೆ ಚೆನ್ನಾಗಿ
ಬೆರೆತು ಖುಷಿಯಿಂದ ಆಟ ಆಡಿದ್ರು. ಇಂದು ಪೂರ್ತಿ ಮನೆ ಖುಷಿಯಿಂದ ತುಂಬಿತ್ತು. ರಮೇಶನು ರಾತ್ರಿ 8 ಗಂಟೆಗೆ ಮನೆಗೆ ಬಂದ.
ಯಾವಾಗ ಅವನು ತನ್ನ ತಾಯಿಯ ಮುಖದಲ್ಲಿ ನಗುವನ್ನು ಕಂಡನೋ ಆಗ ಅವನ ಮುಖವು ಖುಷಿಯಿಂದ ಅರಳಿತು. ಅವನು ಎಲ್ಲರೊಂದಿಗೆ ಖುಷಿಯಿಂದ ನಗುತ್ತಾ ಮಾತನಾಡಿ ತನ್ನ ತಾಯಿಯ ಪಾದದ ಬಳಿ ಬಂದು ಕುಳಿತು, ಅಮ್ಮ, ಈಗ ನಿನ್ನ ಆರೋಗ್ಯ ಹೇಗಿದೆ ಅಂತ ಕೇಳಿದಾಗ ಸುರೇಖಾಳು, ಅರೆ ನೋಡು ಮಗನೇ, ಒಂದೇ ದಿನದಲ್ಲಿ ಎಷ್ಟು ಬದಲಾಗಿದ್ದೇನೆ ನಾನು. ನೀನು ಮತ್ತು ರಾಧಾ ಬಂದಿದ್ದರಿಂದ ನನ್ನ ಮೈಯಲ್ಲಿ ಮತ್ತೆ ಮೊದಲಿನ ಶಕ್ತಿ ಬಂದಿದೆ. ನನ್ನ ಸಣ್ಣ ಸೊಸೆ ದಿನಪೂರ್ತಿ ನನ್ನನ್ನು ಬಹಳ ಕಾಳಜಿ ಮಾಡಿದ್ಲು ಮತ್ತು ತನ್ನ ಕಾಲೇಜಿನ ದಿನಗಳಲ್ಲಿ ನಡೆದ ಹಾಸ್ಯ ಪ್ರಸಂಗಗಳನ್ನು ಹೇಳಿ ಹೇಳಿ ನನ್ನನ್ನು ಇಷ್ಟು ನಗಿಸಿದಳು. ಅಂದರೆ ನಾನು ಇದುವರೆಗೂ ಅಷ್ಟು ನಕ್ಕಿದ್ದಿಲ್ಲ. ಸೌಭಾಗ್ಯವತಿಯಾಗಿರು ಸೊಸೆ ಅಂತ ಸುರೇಖಾಳು ರಾಧಾಳನ್ನು ತಬ್ಬಿಕೊಂಡಾಗ ಅವಳು, ಅತ್ತೆ, ನೀವು ಜಗತ್ತಿನಲ್ಲಿಯೇ ಅತ್ಯಂತ ಒಳ್ಳೆಯ ಅತ್ತೆ ಆಗಿದ್ರಿ ಅಂತ ಹೇಳಿ ತನ್ನ ಪತಿಯನ್ನು ನೋಡುತ್ತಾ, ನೀವು ಹೋದ ಕೆಲಸ ಪೂರ್ತಿಯಾಯಿತೆ ಅಂತ ಕೇಳಿದಾಗ ರಮೇಶನು, ಹಾ ರಾಧಾ, ಕೆಲಸ ಪೂರ್ತಿಯಾಗಿದೆ. ಆದರೆ ನಾನು ಇಂದು ತುಂಬ ದಣಿದಿದ್ದೇನೆ. ಪ್ರಾಜೆಕ್ಟ್ನ ಕೆಲಸದಲ್ಲಿ ಎಲ್ಲೆಲ್ಲಿ ಅಡ್ಡಾಡಿದ್ನೋ ಗೊತ್ತಿಲ್ಲ. ನಾಳೆ ಮನೆಯಲ್ಲಿದ್ದು ನಾಡಿದ್ದು ಇಲ್ಲಿಂದ ಹೋಗೋಣ. ಮತ್ತೆ ಯಾವಾಗ ಇಲ್ಲಿಗೆ ಬರುವುದು ಆಗುತ್ತದೆಯೋ ಇಲ್ಲ ಗೊತ್ತಿಲ್ಲ ಅಂತ ಹೇಳಿದ. ಆಗ ಸುರೇಖಾಳು, ಹಾ ಮಗನೇ, ನಾಳೆ ಮನೆಯಲ್ಲಿದ್ದು ಚೆನ್ನಾಗಿ ರೆಸ್ಟ್ ಮಾಡು ಅಂತ ಹೇಳುವಷ್ಟರಲ್ಲಿ ದ್ರಾಕ್ಷಾಯಣಿಯು ಬಂದು ಅಡುಗೆ ತಯಾರಾಗಿದೆ, ಊಟಕ್ಕೆ ಬನ್ನಿ ಅಂತ ಕರೆದಾಗ ರಾಧಾಳು, ಅಕ್ಕ, ಊಟವನ್ನು ಅತ್ತೆಯ ರೂಮಿನಲ್ಲಿಯೇ ತೆಗೆದುಕೊಂಡು ಬಾ, ನಾವೆಲ್ಲ ಇಲ್ಲಿಯೇ ಕೂಡಿಕೊಂಡು ಊಟ ಮಾಡ್ತೇವೆ ಅಂತ ಹೇಳಿದ್ಲು.
ರಾಧಾಳ ಮಾತು ಕೇಳಿ ದ್ರಾಕ್ಷಾಯಣಿಗೆ ಹೊಟ್ಟೆ ಉರಿ ಜಾಸ್ತಿಯಾಯಿತು. ಆದರೂ ಅವಳು ಸುಮ್ಮನೆ ಎಲ್ಲ ಕೆಲಸವನ್ನು ಮಾಡುತ್ತಿದ್ದಳು. ತಿರುಗಿ ಏನು ಅನ್ನಲು ಹೋಗಲಿಲ್ಲ. ಏಕೆಂದರೆ ಇವರು ನಮಗೆ ಹಣ ಕಳಿಸದಿದ್ದರೆ ಮನೆಯ ಖರ್ಚು ಹೇಗೆ ನಡೆಯಬೇಕು ಅನ್ನುವ ವಿಚಾರ ಅವಳದಾಗಿತ್ತು. ಅಷ್ಟಕ್ಕೂ ಅವರು ಸುರೇಖಾನ ತಮ್ಮೊಂದಿಗೆ ಕರೆದುಕೊಂಡು ಹೋಗುತ್ತಿದ್ದಾರೆ ಅನ್ನುವ ವಿಚಾರ ಅವಳಿಗೆ ಗೊತ್ತಿರಲಿಲ್ಲ. ಕೊನೆಗೆ ರಮೇಶ ಮತ್ತು ರಾಧಾ ಬೆಂಗಳೂರಿಗೆ ಹೋಗುವ ಸಮಯವಾದಾಗ ಅವರು ಸುರೇಖಾಳ ಸಾಮಾನುಗಳನ್ನು ಪ್ಯಾಕ್ ಮಾಡಲು ನಿಂತರು. ಸುರೇಖಾಳ ಸಾಮಾನುಗಳನ್ನು ಪ್ಯಾಕ್ ಮಾಡುವುದನ್ನು ನೋಡಿದ ದ್ರಾಕ್ಷಾಯಿಣಿ ಅವಸರದಿಂದ ಅಲ್ಲಿಗೆ ಬಂದು ಬಲವಂತದ ಕಿರುನಗೆಯೊಂದಿಗೆ, ಅರೆ ಇದೇನಿದು, ಅತ್ತೆಯವರ ಸಾಮಾನುಗಳನ್ನು ಏಕೆ ಪ್ಯಾಕ್ ಮಾಡ್ತಿದ್ದೀರಿ ನೀವು? ಅತ್ತೆಯವರು ಎಲ್ಲಿಗೆ ಹೊರಟಿದ್ದಾರೆ ಅಂತ ಒಂದೇ ಸಮನೆ ಕೇಳಿದಾಗ ರಾಧಾಳು, ಅಕ್ಕ ನಾವು ಅತ್ತೆಯವರನ್ನು ನಮ್ಮೊಂದಿಗೆ ಕರೆದುಕೊಂಡು ಹೋಗುತ್ತಿದ್ದೇವೆ ಅಂತ ಹೇಳಿದಾಗ ರಾಧಾಳ ಮಾತು ಕೇಳಿ ದೇವರಾಜ ಮತ್ತು ದ್ರಾಕ್ಷಾಯಿಣಿ ಸ್ತಬ್ಧವಾಗಿ ನಿಂತು ಬಿಟ್ಟರು. ಅವರ ಕೈಕಾಲೇ ಆಡುತ್ತಿರಲಿಲ್ಲ. ಆಗ ದೇವರಾಜನು, ಬೇಡ ಬೇಡ, ನಾವು ಅಮ್ಮನನ್ನು ಚೆನ್ನಾಗಿ ನೋಡ್ಕೊಳ್ತೇವೆ, ನೀವೇನು ಚಿಂತೆ ಮಾಡಬೇಡಿ, ಇನ್ಮುಂದೆ ನಾವು ಅಮ್ಮನನ್ನು ನೋಡಿಕೊಳ್ಳೋದಲ್ಲಿ ಯಾವುದೇ ಆಲಸ್ಯತನ ಮಾಡೋದಿಲ್ಲ, ಅಮ್ಮ ನೀನಾದರೂ ಹೇಳು ಅಂತ ದಯನೀಯವಾಗಿ ಕೇಳಿಕೊಂಡಾಗ ಸುರೇಖಾಳ ಮುಖದಲ್ಲಿ ದುಃಖದ ಭಾವನೆ ಮೂಡಿ, ಮಗನೇ, ನಾನು ನಿನ್ನನ್ನು ಮೊದಲ ಬಾರಿಗೆ ಸ್ಕೂಲಿಗೆ ಕಳಿಸಿದಾಗ ಪದೇ ಪದೇ ಸ್ಕೂಲಿಗೆ ಬಂದು ನಿನಗೆ ಕಾಣದಂತೆ ಕಿಟಕಿಯಲ್ಲಿ ಇಣುಕಿ ನೋಡ್ತಿದ್ದೆ, ನನ್ನ ಮಗ ಅಳುತ್ತಿದ್ದಾನೆಯೇ, ಅವನಿಗೆ ಏನಾದರೂ ತೊಂದರೆ ಆಗಿದೆಯೇ ಅಂತ. ಏಕೆಂದರೆ ನಿನ್ನ ಕಣ್ಣಿಂದ ಒಂದು ಹನಿ ಕಣ್ಣೀರು ಬಂದರೂ ನನಗೆ ಸಹಿಸಿಕೊಳ್ಳಲು ಆಗ್ತಿರ್ಲಿಲ್ಲ. ಆದರೆ ಅದೇ ನನ್ನ ಮಗ ಇಂದು ಹಗಲು ರಾತ್ರಿ ಅಂದೇ ಒಂದೇ ಸಮನೆ ನನ್ನ ಕಣ್ಣಿಂದ ಕಣ್ಣೀರು ಹರಿಯುತ್ತಿದ್ರು ಏಕೆ ನೋಡಲಿಲ್ಲ? ನಾನು ನಿಮ್ಮಿಂದ ಸ್ವಲ್ಪ ಪ್ರೀತಿ ಮತ್ತು ಮರ್ಯಾದೆಯನ್ನು ನಿರೀಕ್ಷಿಸಿದ್ದೆ ಅಂತ ಹೇಳುವಾಗ ಸುರೇಖಾಳ ಕಣ್ಣುಗಳು ಮತ್ತೆ ಒದ್ದೆಯಾದವು. ಆಗ ರಮೇಶನು ದೇವರಾಜನಿಗೆ, ಇಲ್ಲ ಅಣ್ಣ, ನಾವು ಮೊದಲೇ ನಿಮ್ಮ ಮೇಲೆ ವಿಶ್ವಾಸವಿಟ್ಟು ದೊಡ್ಡ ತಪ್ಪು ಮಾಡಿಬಿಟ್ವೆವು. ಅದೇ ತಪ್ಪನ್ನು ಮತ್ತೆ ನಾವು ಮಾಡಲು ಸಿದ್ಧರಿಲ್ಲ. ಅಮ್ಮ ಇನ್ಮುಂದೆ ನಮ್ಮೊಂದಿಗೆ ಇರುತ್ತಾಳೆ, ಇದು ಮೊದಲೇ ನಿರ್ಧಾರವಾಗಿ ಬಿಟ್ಟಿದೆ ಅಂತ ನಿಷ್ಠುರವಾಗಿ ಹೇಳಿದ. ಆಗ ದೇವರಾಜ ಮತ್ತು ದ್ರಾಕ್ಷಾಯಿಣಿ ಪರಿಪರಿಯಾಗಿ ಬೇಡಿಕೊಂಡರು. ಏಕೆಂದರೆ ಅಮ್ಮನ ಹೆಸರಿನಲ್ಲಿ ಅವರು ಇಷ್ಟು ದಿನ ತಮ್ಮ ತಮ್ಮನಿಂದ ಹಣವನ್ನು ವಸೂಲಿ ಮಾಡುತ್ತಾ ಬಂದಿದ್ರು.
ಅಮ್ಮ ಅವರಿಗೆ ATM card ಥರ ಇದ್ದಳು. ಅಮ್ಮನನ್ನು ಇಲ್ಲಿಯೇ ಇರಲು ಬಿಡು ಅಂತ ಆ ಇಬ್ಬರ ದಂಪತಿಗಳು ಭಾಳ ಆಗ್ರಹ ಮಾಡಿದರು. ಆದರೆ ಅವರ ಮಾತನ್ನು ಕೇಳುವವರು ಯಾರು? ಸಣ್ಣ ಮಗ ಮತ್ತು ಸೊಸೆ ಸುರೇಖಾಳನ್ನು ತಮ್ಮೊಂದಿಗೆ ಬೆಂಗಳೂರಿಗೆ ಕರೆದುಕೊಂಡು ಹೋದರು. ಈಗ ದೇವರಾಜನ ಕೈಯಲ್ಲಿ ತನ್ನ ತಂದೆಯ ಪೆನ್ಷನ್ ಹಣ ಬರುತ್ತಿರಲಿಲ್ಲ ಮತ್ತು ರಮೇಶನು ಕೂಡ ಅವರಿಗೆ ಯಾವುದೇ ಹಣ ಕಳಿಸದಾದ. ದೇವರಾಜ ಮತ್ತು ದ್ರಾಕ್ಷಾಯಣಿಗೆ ತಮ್ಮ ತಪ್ಪಿನ ಅರಿವಾಗಿತ್ತು. ಅವರು ಸುರೇಖಾಳನ್ನು ಮೊದಲೇ ಚೆನ್ನಾಗಿ ನೋಡಿಕೊಂಡಿದ್ದರೆ ಇಂದು ಅವರಿಗೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Keep support me. Love you.